ಉಂದುಂಡತೆ ಮಿಕ್ಸರ್ ಪಾಡ್ಂಡ 10 ನಿಮಿಷಗ್ ಆಪಿನ ಕೆಲಸ. ಪಂಡ ಕಡೆದು ಕೈಪು ಪೂರ ಕುದ್ದಿನ ಬೇಗಡ ಆಪುಂಡು. ಆಂಡ ಪುಳಿ ಸಣ್ಣ ಒಂತೆ ಟೈಮ್ ತಾಗುಂಡು ಆತೆ. ರೇಟ್ ಜಾಸ್ತಿ ಬೇಗ ಆತುಂಡು. ಹಾಯ್ ಮತ್ತರಿಕ್ಲಾ ಹಾಯ್ ಪಂದ್ ಇಂತ ವಿಡಿಯೋ ನಾನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚನೆ ಎನ್ನ ಚಾನಲ್ ನಿಗುಲು ಫಸ್ಟ್ ಟೈಮ್ ತುಪಿನಿಂದಾಂಡ ಸಬ್ಸ್ಕ್ರೈಬ್ ಮಲ್ಜರ್ಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಒಂಜಿ ಲೈಕ್ಲ ಮಲ್ಪಲೆ, ಕಾಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಮಸ್ತ್ ದಿನ ಆಂಡ್ ವಿಡಿಯೋ ಪಾಡಂದೆ. ಅಂಚ ಒಂತೆ ಇತ್ತೆ ಸೀಸನ್ ಅತ್ತೆ ಫಂಕ್ಷನ್ ಪೂರ ಆಪಿನ, ಅಂಚ ಅಂಚಿ ಇಂಚ ಅಂಚಿ ಇಂಚ ಅಂದ್ ವಿಡಿಯೋ ಮಲ್ಪರೆ ಪುರ್ಸೊತ್ಲೆ ಇತ್ತಿಜಿ. ಬೊಕ ಮಲ್ತಿನ ಎಡಿಟ್ ಮಲ್ಪರೆಲ್ಲ ಟೈಮ್ ದಂತೆ ವಿಡಿಯೋ ಉಂಡು, ನಾನು ನೆಕ್ಸ್ಟ್ ಪಾಡುವೆ. ಅಂಚ ಇನಿ ಒಂಜಿ ವಿಡಿಯೋ ಸ್ಟಾರ್ಟ್ ಮಲ್ಪುಗ ಪಂದ್. ಇನಿ ಯಾನ್ ಬೂತೈದ ಒಂಜಿ ಗಸಿ ಮಲ್ತೊಂದುಲ್ಲೆ, ಎಸಳ್ ಪುಳಿ, ವಾಂಟೆದ ಪುಳಿ. ಅವು ಏನಪ್ಪ ಅಂದ್ ವಿಡಿಯೋ ಯಾನ್ ಕಂಟಿನ್ಯೂ ತೂಲೆ ನಿಕ್ಲು ಅದ ಗೊತ್ತಾಪುಂಡು ಅವು ಎಂಚ ಇಪ್ಪುಂಡು. ಕೆಲವೆರ್ ಗೊತ್ತಿಪ್ಪುಜಿ, ಅವೆನ್ ಯಾನ್ ತೋಜಾವೆ ಇನಿ. ಅಂಚ ವಿಡಿಯೋನು ಸ್ಕಿಪ್ ಮಲ್ಪಂದೆ ಕಂಟಿನ್ಯೂ ತೂದು ಆಯ್ನತ್ ವಿಡಿಯೋನು ಶೇರ್ಲ ಮಲ್ಪಲೆ ಪಂದ್ ಇಂತ ವಿಡಿಯೋ ನಾನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಎಸಳು ಪುಳಿ, ವಾಂಟೆ ಪುಳಿ ಪಂಡ ಉಂದೆ. ಉಂದೆನ್ ಸಣ್ಣ ಮೂರೊಡು, ಎಂಚ ಮೂರ್ನು ತೋಜಾವೆ ಯಾನ್. ಯಾನ್ ಮೂರ್ದಿನ ಚೂರು ದಪ್ಪ ಆತುಂಡು ಐಟಿಡ್ದು ಉಂದೊಂದು ಪರ್ಂದೊಂದು ಬೈದುಂಡು ಒಂತೆ. ಪರ್ಂದಂಡ ಇಂಚ ಇಪ್ಪುಂಡು. ಉಂದುಲ ಇತ್ತೆ ಇತ್ತೆಗ್ ಆಪುಂಡು. ಯಾನ್ ಮೂರ್ದು ಪಾಡ್ದೆ. ನೆಡ್ದುಲ ಒಂತೆ ತಿಳು ಮೂರೊಡು, ಬೊಕ್ಕ ದಪ್ಪ ಮೂರುಂಡ ದಾಲ ತೊಂದರೆ ಇಜ್ಜಿ, ನುಂಗರೆ ಮಸ್ತ್ ದಿನ ತಾಗುಂಡು ಪಂದ್. ತೂಲೆ ನಲೆನ್ ತೋಜಾವೆ ನಿಕಲೆಗ್ ಎಂಚ ಉಂಡು ಪಂದ್. ಉಂದು ನುಂಗರೆ ಪಾಡ್ದಿತ್ತೆ ಐಟ್ ಬೊಕ ಹದೊಟ್ಟು ನುಂಗಿ ಬೊಕ್ಕ ನಿಕಲೆಗ್ ತೋಜಾವುನು. ಉಂದೆಕ್ ಒಂಜಿ ಐನಾಜಿ ದೆಂಬು ಬೋಡು, ದಾಯೆ ಪಂಡ ನಮ ನೆತ್ತ ಬೊಕ್ಕ ಬಿತ್ತ್ ಗೆಪ್ಪೊಡು, ಬೊಕ್ಕ ಗೂಂಜಿ ಇಪ್ಪುಂಡತೆ ಅವೆನ್ನ ಗೆಪ್ಪೊಡು. ದೆಂಬುಗು ಸರಿ ಪಾಡ್ದ್ ನುಂಗಾದ್ ದೀಯಡ ಹಾಲಾಪುಜಿ, ಇಜ್ಜಿಂಡ ಅಡೇಗೆ ಪುರಿ ಮಾಲೆ ಕಟ್ಟುಂಡು. ಐಕೋಸ್ಕರ ಪನ್ನೆ ಯಾನ್ ಐನಾಜಿ ದೆಂಬುಡು ನುಂಗಾದ್ ಬೊಕ್ಕ ನಮ ಪಾಡ್ದ್ ದೀವೊಲಿ. ಇತ್ತೆ ಯಾನ್ ಮೀನುಗೋಸ್ಕರ ಒಂತೆ ಗೆತೊಂದೆ ತೂಲೆ. ನೆತ್ತ ಗೂಂಜಿ ಬೊಕ್ಕ ಯಾನ್ ಗೆಪ್ಪೆ, ಇತ್ತೆ ಮಸ್ತ್ ಅವು ಗಟ್ಟಿ ಉಂಡು, ಗೆಪ್ಪರೆ ಬತ್ತುಜಿ. ನೆಕ್ಕ್ ನೀರು ಪಾಡ್ದ್ ಒರ ಲುಂಬೊನ್ವೆ, ಲುಂಬುದು ನೀರು ಗೂಸುದು ಕುಡೊರ ನೀರು ಪಾಡ್ದ್ ದೀಪೆ. ನೀರು ಗೂಸೊಂಡೆ ಇತ್ತೆ ನೀರು ಪಾಡ್ದ್ ಉಂದೆನ್ ಬೊದುಲರೆ ದೀವೊಂದುಲ್ಲೆ. ಅರೆಪುಲ ರುಚಿ ಆಪುಂಡು, ಬೊಕ ಅರೆಪುಲ ಮಸ್ತ್ ಆಪುಂಡು ಕಡೆರೆ ಪಾಂಡ. ಬೊಕ ಆರೋಗ್ಯಗ್ಲ ಮಸ್ತ್ ಎಡ್ಡೆ ಆಯಿನ ಪುಳಿ ಉಂದು. ಮೀನ್ದಾರ್ ಬತ್ತೆರ್ ಕಾಂಡೆನೆ ಯಾನ್ ಪಂದಿತ್ತೆ ಫೋನ್ ಮಲ್ತುದು ಏನ ಮೀನುಂಡು ಕೇಂದೆ, ಬೂತಾಯಿ ಉಂಡು ಪಂತೆರ್. ಚ ಏನ ಮೀನುಂಡು ತೂಕ ಫಸ್ಟ್ ಎಂಗಲ ಪೂರ ಲೆಕ್ಕ ಆಲ್ತು ಮೀನು ಪಾಡ್ನೆ ಗೋರ್ದೆ ಅಣ್ಣತೆ. ತುಲೆ 15 ಬೂತಾಯಿ ಪಂಡೆರ್. ಜಾಸ್ತಿ ಮೀನಿಜ್ಜಿ, ಆತೊಂಜಿ ಫ್ರೆಶ್ ಉಂಡ ಇಜ್ಜಂದ್ಲ ಗೊತ್ತಿಜ್ಜಿ, ನಾನು ಮಲ್ತು ತೂವೊಡು. ಚ ಕಾಂಡೆನೆ ಫೋನ್ ಮಲ್ದಿತ್ತ, ಅಂಚಾದ್ ಮೀನು ಇತ್ತುಂಡು. ಇತ್ತೆ ಒಂತೆ ಮೀನು ಕಮ್ಮಿ ಆತೆ ಬರ್ಪಿನಿ, ಅಂಚ ತೂಕ ಮಲ್ತುದು ಎಂಚ ಉಂಡುಂದು.
ಮೀನ್ ತೂವನಗ ಒಂತೆ ನಸೆ ನಸೆ ತೋಜುಂಡು. ಆಂಡ ಮಲ್ತಾಯಿ ಬೊಕ್ಕ ಫ್ರೆಶ್ ಇತ್ತುಂಡು. ಆತದಲ್ಲ ಉಂದು ಇತ್ತಿಜಿ, ಕುಮೆದಿನ ಮೀನತ್ತ್, ಎಡ್ಡೆ ಇತ್ತುಂಡು. ತೂವನ ಒಂತೆ ಸಾಫ್ಟ್ ಆದಿತ್ತಿನ ತೂದು ನಿನ್ನೆ ಮೀನ್ ಎಡ್ಡೆ ಉಂಡ ಇಜ್ಜ ಪಂದ್. ಮೀನ್ ಲಾಯ್ಕ್ ಇತ್ತುಂಡು. ಸಾಧಾರಣ ಮಲ್ಲ ಬೂತಾಯಿ ಉಂದು. ಮಸಾಲೆಗ್ ಒಂಜಿ ಅರ್ಧ ಗಡಿತ ತಾರಾಯಿ, ಬೂತಾಯಿಗ್ ತಾರಾಯಿ ಮಸ್ತ್ ಕಮ್ಮಿ ಆಂಡ ಯಾನ್ ಇನ್ನೊಂದು ಚೂರು ಪಾಡ್ದೆ. ಅಂಚನೆ ಎಡ್ಡೆ ಮುಂಚಿ ಒಂಜಿ ಎಲೆಡ್ಮ, ಚೂರು ಮಂಜೊಲು, ಓಮ ಅರ್ಧ ಚಮಚ, ಕಾಲು ಚಮಚದಾತ್ ಮೆತ್ತೆ, 2 ಚಮಚದಾತ್ ಕೊತ್ತಂಬರಿ, ಒಂಜಿ ಚಮಚ ಜೀರಿಗೆ, ಬೆಳ್ಳುಳ್ಳಿ ಒಂಜಿ ಇಡೀ, ಐಟ್ ಬೊಕ್ಕ ಮುಂಚಿ, ಬ್ಯಾಡಗಿ ಮುಂಚಿ ಆತ್ ಮಸಾಲೆಗೆ ತೊಂದಿನಿ. ಅಂಚನೆ ಪೊರ್ಲುಡು ಸುರುಟು ಕಲ್ಲು ದೆಕ್ಕೊನೊಡತೆ ಕಡೆಯೊಡ್ದು ಮಂಚ ಕಲ್ಲು ದೆಕ್ಕೊಂದುಲ್ಲೇನೆ. ನೀರು ಪಾಡ್ದು ಲಾಯ್ಕ್ ಮಲ್ತ್ ಕಲ್ಲು ದೆಕ್ಕ್ದ್ ಕ್ಲೀನ್ ಆಯಿ ಬೊಕ್ಕ ಒಂದು ಮಸಾಲ ಪೂರ ಪಾಡ್ದು ಅರೆಪ್ ಕಡೆಗ ಪಂದ್. ಮಸಾಲ ಪೂರ ಪೊದ್ದಿನ ಮಸಾಲೆನೆ.
ಇದೊಂದು ಅರೆಪ್ ಕಡೆಗೆ ಪೂರ ಮಸಾಲ ಪಾಡುವೆ ಕಲ್ಲಿಗೆ. ಅದ್ರ ಬೊಕ್ಕ ಒಂದು ಪುಳಿ ಉಂಡತೆ, ಪುಳಿ ಪೂರ ಜತ್ತದು ಲಾಯ್ಕ್ ಬೊದುಂದುಂಡು, ಪುಳಿಲ ಪಾಡುವೆ. ಒಂದು ಪುಳಿತ ನೀರು ಬೂಸರೆ ಇಜ್ಜಿ, ಒಂದು ನೀರನ್ನ ಪಾಡ್ದು ಇತ್ತೆ ಸಣ್ಣ ಕಡೆ ಒಂದು ಪುಳಿ ಉಂಡತೆ, ಪುಳಿ ಬೇಗ ಸಣ್ಣ ಆವಡಂದಾಂಡ ನಮ್ಮ ನನೆತ್ತಿವರ ನೆನಪೋತುಂದಾಂಡ ನೆಕ್ಕೊಂತೆ ಬೆಚ್ಚ ನೀರು ಪಾಡ್ದು ನನೆತ್ತೀವಿ. ನೀರನ್ನು ಬುಸುರ್ಚು ನೀರು ಪಾಡ್ಲೆ. ಅಂಚೆ ಸೌಂಡ್ ನಿಗಲೆ ಕೇಂತಿಪ್ಪೆನ್ನ ಮಾಮಿ ಬಾಕಿಲ್ ಪಾಡೊಂದುಲ್ಲೆರ್ ಅಂಚಾದ್. ಬೊಕ್ಕ ಇತ್ತೆ ಸಣ್ಣ ಕಡೆಗ ಮಿಕ್ಸರ್ ಪಾಡ್ಂಡ 10 ನಿಮಿಷಗ್ ಆಪಿನ ಕೆಲಸ. ಪಂಡ ಕಡೆದು ಕೈಪು ಪೂರ ಕುದ್ದಿನ ಬೇಗಡ ಆಪುಂಡು. ಆಂಡ ಕಲ್ಲುಡ್ ಕಡೆಂಡ ಒಂಜಿ ಅರ್ಧ ಗಂಟೆ ಆಂಡಲ ಬೋಡು. ಆಂಡ ಹೆಲ್ತ್ಗ್ ಮಸ್ತ್ ಎಡ್ಡೆ ಆಪುಂಡು. ಯಾನ್ ಹೆಲ್ತ್ಗ್ ಎಡ್ಡೆ ಆಪಿನಂಚ ಪುಳಿಲ ಎಡ್ಡೆ ಪಾಡ್ದೆ, ಅಂಚನೆ ಮೈ ಮಲ್ತದ ದಿಕ್ಕೆಲ್ ಮಲ್ತ್ ತೋಜಾವೆ. ಅಂಚದ ವಿಡಿಯೋನ ಸ್ಕಿಪ್ ಮಲ್ಪಂದೆ ತೂಲೆ. ಒಂಜಿ ಅರ್ಧದತ್ತು ಸಣ್ಣ ಆಂಡ್ ಉಂದು ಪುಳಿ ಪಾಡ್ದೆ ಸಣ್ಣ ಅವರ ಒಂಚೂರು ಟೈಮ್ ತಾಗುಂಡು. ಆಂಡ ಸಣ್ಣ ಒಂದು ಬರ್ತುಂಡು. ಅಂಚನೆ ಸೆಕೆಲ್ಲ ಮಸ್ತ್ ಜೋರುಂಡು. ಬೆಗದಿನ ತುಲೆ ಮಸ್ತ್ ಬೆಗತ್ತು ಪೋತುಂಡು. ಈತ್ ಬೆಗರ್ ಪೋತಿನ ಕಾಂಡಲ ವಿಡಿಯೋನ ಆಯ್ನತ್ ಶೇರ್ ಮಲ್ಪುಲೆ.
ಯಾನ್ ಹೆಚ್ಚಾದ್ ಮೀನು ಕೋರಿಗ್ ಕಲ್ಲುಡೆ ಕಡವೆ. ನಿಕಲೆಗ್ ಯಾನ್ ರೆಸಿಪಿ ಶೇರ್ ಮಲ್ಪನಲ ಗೊತ್ತಿಪ್ಪು. ಬೊಕ್ಕ ರುಚಿಲ ಎಡ್ಡೆ ಬರ್ಪು ಪಂದ್ ಹೆಚ್ಚಾದ್ ಕಡವೆ. ಮಾತೆನ್ಲ ವೀಡಿಯೋ ಮಲ್ಪರೆ ಪೋಪುಜಿ. ಆಂಡ ತರಕಾರಿಗ್ ಯಾನ್ ಕೆಲವು ಕೆಲವಕ್ಕೆ ಮಾತ್ರ ಯಾನ್ ಕಲ್ಲುಡ್ ಕಡವೆ. ಬೊಕ್ಕ ಮಿಕ್ಸಿಡೆ ಅರ್ಜೆಂಟ್ ಇತ್ತಿನ ಮಿಕ್ಸಿಡೆ ಕಡವೆ, ಪಕ್ಕ ಆಪುಂಡು ಬೇಲೆ ಪಂದ್. ಕಲ್ಲುಡ್ ಕನೆ ಇತ್ತ ರುಚಿ ಮಿಕ್ಸಿಡ್ ಬರ್ಪುಜಿ ಇಂದ್ ನಿಕ್ಲೆಗ್ಲ ಗೊತ್ತಿಪ್ಪು. ಅರೆಪ್ ಸಣ್ಣ ಆಂಡ್. ಬಿಸಲೆ ಕನತ್ ದೀತೆ ಇಂಚ ಅರೆಪುನು ಗೆತ್ತುದು ಐಕ್ ಪಾಡುವೆ. ತಿಪ್ಪಿ ತುಂಡಾತುಂಡು, ಅವು ಮಲ್ಪರೆ ಪುರ್ಸೊತ್ತಿಜ್ಜಿ. ಮಸ್ತ್ ಕೆಲಸ ಉಂಡು, ಪೂರ ಕಾವು ಕಲಿದ್ ಮಲ್ಪೊಡಾಪುಂಡು. ನಿಕುಲೆಗ್ಲ ಕಮೆಂಟ್ ಪಾಡುದು ಯಾನೆ ಪನ್ಪೆನ್ ಚೇಂಜ್ ಮಲ್ಪುವೆ. ಇತ್ತೆ ಅರೆಪು ರೆಡಿ ಉಂಡತ್ತ, ಐಕ್ ಉಪ್ಪು ಪಾಡುವೆ. ಉಪ್ಪು ಪಾಡ್ದು ಅರೆಪುನು ಹದ ಮಲ್ಪುವೆ. ಮಸ್ತ್ ತೆಳು ಮಲ್ತುಜಾನ, ದಪ್ಪನ ಉಂಡು. ಉಂದೆನ್ ಕೊದ್ಯರೆ ದೀಕ. ದಿಕ್ಕೆಲ್ಗ್ ದೀಯೆ ಅರೆಪು ತೂಲೆ ಹದ ಮಲ್ತುದು. ಅರೆಪು ಹದೋಟು ಕೊದ್ಯೊಂದು ಬನ್ನ ನೀರುಳ್ಳಿ ಬೊಕ ಕಾಯಿ ಮುಂಚಿ ಶುಂಠಿ ಪಾಡುವೆ ನೆಕ್ಕ್. ಅರೆಪು ಹದೋಟು ಕೊದಿ ಬರೊಂದುಂಡತೆ, ಅದಾಗ ಇತ್ತೆ ನೀರುಳ್ಳಿ ಪಾಡುವೆ. ಅಂಚನೆ ಒಂಜಿ ರಡ್ಡ್ ಕಾಯಿ ಮುಂಚಿ ಬೊಕ ಒಂಚೂರು ಶುಂಠಿ. ಸರಿ ಕೊದ್ಯಡ್. ಉಪ್ಪು ಯಾನ್ ಸುರುಟೆ ಪಾಡ್ದೆ. ಇಂಚ ಗಸಿತ ಲೆಕ್ಕ ದಪ್ಪ ದಪ್ಪ ಮಲ್ದೆ ಅರೆಪುನು. ಒರ ಸರಿ ಕೊದ್ದಿನ ಉಪ್ಪು ಪುಳಿ ತೂವೊನ್ಲೆ, ಪುಳಿ ಉಂಡು. ಉಪ್ಪು ರುಚಿಗೆ ಏತ್ ಬೋಡಾದ್ ತೂದು ಬೊಕ ಉಪ್ಪು ಬೋಡಾಂಡ ಪಾಡೊನೊಲಿ. ಸರಿ ಕುದಿ ಬರಡ್, ಐಡ್ ಬೊಕ್ಕ ನಮ ಮೀನು ಪಾಡ್ಗ. ನಮ್ಮ ದಿಕ್ಕೆಲ್ಡ್ ಮಲ್ತಡ ಇಂಚ ಗೋಡೆ ಪೂರ ಕರಿ ಪತ್ತುಂಡು. ಕೆಲವರಿಗೆ ಇಷ್ಟ ಆಪುಂಡು, ಕೆಲವರಿಗೆ ಇಷ್ಟ ಆಪುಜಿ. ನಮ್ಮ tulunadu ಹೆಚ್ಚಾದ್ ನಮ್ಮ ದಿಕ್ಕೆಲ್ಡ್ ಮಲ್ತಿನ ಅಟ್ಟಿಲ್ದ ಕೋಣೆ ಇಂಚನೆ ಇಪ್ಪುನು. ಅಂಚಾದ್ ಏರೆಗ್ಲ ಕೆಲವರಿಗೆ ಇಷ್ಟ ಆಪುಂಡುಗೆ. ಅಂಚ ಎಂಕ್ ಒಂಜಿ ಕಮೆಂಟ್ಲ ಇತ್ತುಂಡು, ಅಂಚ ದುಂಬುದ ಗೋಡೆ ಕರಿ ಪತ್ತುದಿನ ಗೋಡೆ ಬೊಕ್ಕ ಕೈಪ್ ಮಲ್ಪುನೆನ್ ತೋಜಾಲೆ ಪಂದ್. ಅಂಚ ಇನಿ ಎಂಕ್ ನೆನಪಾಂಡ್, ಐಕೋಸ್ಕರ ತೋಜಾಯಿನಿ ಯಾನ್. ದಿಕ್ಕೆದ ಗುಂಡು, ದಿಕ್ಕೆದ ಕೋಡಿ ಕಣಕ್ಕಂತ ಪಾಡುನ, ಅಂಚನೆ ಗೋಡೆ ಪೂರ ಕರಿ ಪಸದಿನ ಕೆಲವರಿಗೆ ಇಷ್ಟ ಆಪಿನಕಲೆಗ್ ತೂವರೆಗೋಸ್ಕರ ವಿಡಿಯೋ ಶೇರ್ ಮಲ್ತಿನಿ. ಅಂಚನೆ ಅರೆಪುಲ ಆಯ್ಕಡೆ ಕೊದ್ಯೊಂದುಂಡು ತುಲೆ. ನನ ನೆಕ್ಕ್ ಮೀನ್ ಪಾಡ್ಗ. ಕೊದ್ದಿಂದಿತ್ತಿನ ಅರೆಪುಗು ಮೀನ್ ಪಾಡೊಂದುಲ್ಲೆ. ಬೂತಾಯಿ ಒಂಚೂರು ಮಲ್ಲ ಮಲ್ಲ ಇತ್ತುಂಡು, ಮಸ್ತ್ ಕಿನ್ಯ ಅತ್ತ್, ತೆತ್ತಿಲ ಇತ್ತುಂಡು, ಅವೆನ್ನ ಪಾಡುವೆ. ಒಂಜಿ ಕುದಿ ಬತ್ತಿನ ಪಾಡೊಡಿತ್ತುಂಡು, ಆಂಡ ಯಾನ್ ಇತ್ತೆನೆ ಪಾಡ್ಯೆ. ಇತ್ತೆ ಒಂಜಿ ತಿರ್ಗದ್ ದೀಕವರ ಮೂತುದು. ಮೀನ್ದ ಬಿಸಲೆ ಪಲ ಇಂಚ ತಿರ್ಗದ್ ದೀಪಿನತೆ ಗೊತ್ತಿಪ್ಪು ನಿಕುಲೆಗ್ಲ, ಕೈಲ್ ಪಾಡುಜ ನಮ ಜಾಸ್ತಿ ಅದು. ಸರಿ, ಮೀನ್ ಕೊದ್ಯಾಡ್. ಹದೋಟು ತೂ ಮಲ್ತುದು ಯಾನ್ ಇತ್ತೆ ಮೀನ್ದ ಕೈಪುನ್ ಕೊದ್ಯೊಂದುಲ್ಲೆ. ಮಸ್ತ್ ಕಣಕ್ ದೀತಿಜಿ, ಒಂತೆ ಕಣಕ್ ದೀದ್ ಅಂಚನೆ ಕುದಿ ಬರೊಂದುಂಡು. ಮೂಜಿ ನಾಲ್ ನಿಮಿಷ ಹದೋಟು ಕುದಿ ಬತ್ತುಂಡ ಮೀನ್ ಬೇಯ್ಪುಂಡು. ಕೈಪುಲ ರೆಡಿ ಆಪುಂಡು ಎನ್ನ ಬೂತಾಯಿದ ಗಸಿ. ಕೈಪು ಕೊದ್ಯೊಂದುಂಡು ಲಾಯ್ಕಡ್. ಚೂರು ರುಚಿ ತೂಕ ಎಂಚಾತುಂಡು ಪಂದ್. ಸತ್ಯ ಪನ್ಪಿನಿ, ಯಾನೆ ಮಲ್ತ್ ಯಾನೆ ಪುಗರ್ನತ್ ಬಾರಿ ಕೊಳಕ್ಕೆನೆ ಆತುಂಡು. ನಿಕಲೆಗ್ ಎಂಕ್ ತೊಂಡೆ ಉಂದ ನನಗೆ ಗೊತ್ತಾದಿಪ್ಪು. ಖಾರ ಪುಳಿ ಪೂರ ಬಾರಿ ರುಚಿ ಆತುಂಡು. ಬೊಕ್ಕ ಕಲ್ಲಡ್ ಕಡೆದಿನ ಏಪಲ ರುಚಿ ಪಂದ್ ನಿಕಲೆಗ್ಲ ಗೊತ್ತುಂಡತೆ. ಅಂಚ ಮಸ್ತ್ ಶೋಕ್ ಆತುಂಡು, ಸೂಪರ್ ಆತುಂಡು. ನಿಕುಲ ಟ್ರೈ ಮಲ್ಪುಲೆ. ಉಂದು ಪುಳಿ ಮಾತ್ರ ಮಸ್ತ್ ಪಿರಿಯಗೆ, ಬೊಕ್ಕ ತಿಕ್ಕುಂಡು ಕಮ್ಮಿ, ಮಾತ ಕಡೆಟ್ಲ ತಿಕ್ಕುಜಿ. ಅಂಚ ಒಲ್ಲ ತಿಕ್ಕುಂಡ ನಿಕುಲ ಟ್ರೈ ಮಲ್ತುದು ತೂಲೆ. ಕೆಜಿಗ್ 400 ರೂಪಾಯಿ ಪೂರ ಉಂಡು ಪನ್ಪೆರ್. ಅಂಚ ಮಸ್ತ್ ರುಚಿ ಆಯಿನ, ಹೆಲ್ದಿ ಆಯಿನ ಅಂಚಿತ್ತಿನ ಇನಿತ ಒಂಜಿ ಮೀನ್ದ ಕೈಪು ನಿಕಲ್ನೊಟ್ಟಿಗೆ ಯಾನ್ ಶೇರ್ ಮಲ್ತೆ. ಇಷ್ಟ ಆಂಡ ಲೈಕ್ ಮಲ್ಪರೆ ಮದಪೊಡ್ಚಿ. ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರ್ ಸಬ್ಸ್ಕ್ರೈಬ್ ಬೊಕ್ಕ ಸಪೋರ್ಟ್ಲ ಮಲ್ಪುಲೆ ಪಂದ್ ಇಂತ ವಿಡಿಯೋನ ಎಂಡ್ ಮಲ್ಪುಗ.
ವಿಡಿಯೋ ಎಂಡ್ ಮಲ್ಪೊಡು ದುಂಬು ಮೀನ್ದ ಬಿಸಲೆನ್ ಜಾವದ್ ತೆರಿದ ಮಿತ್ತ್ ದೀಯೆ. ನಿಕ್ಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪರೆ ಮದಪೊಡ್ಚಿ, ಅಂಚನೆ ಶೇರ್ಲ ಮಲ್ಪುಲೆ ಪಂದ್ ಇಂತ ವಿಡಿಯೋ ನಿಡೆಗ್ ಎಂಡ್ ಮಲ್ಪೆ. Okay, bye.